ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಕೊಡಲಾಗಿತ್ತು. ಅದರ ಪ್ರಕಾರ ಅಧ್ಯಕ್ಷ ಸ್ಥಾನಕ್ಕೆ ಎರಡು ಜನ ಅಭ್ಯರ್ಥಿಗಳು ನಾಮಪತ್ರವನ್ನು ಕೊಟ್ಟಿದ್ರು. ಒಬ್ಬರು ಶಂಕರಪ್ಪ ರೇವಣ್ ಸಿದ್ದಪ್ಪ ಸುಳೆಬಾವಿ, ವಾರ್ಡ್ ನಂಬರ್ 25. ಇನ್ನೊಬ್ಬರು ಶ್ರೀಮತಿ ಲಕ್ಷ್ಮೀ ಜಗದೀಶ್ ಕಟ್ಕೋಳ್, ವಾರ್ಡ್ ನಂಬರ್ 6. ಇವರು ನಾಮಪತ್ರಗಳನ್ನು ಸಲ್ಲಿಸಿದ್ರು. ಅದರ ಜೊತೆಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದು ನಾಮಪತ್ರ ಬಂದಿತ್ತು, ಶ್ರೀಮತಿ ಸರಿತಾ ಗೋವಿಂದ್ ಧೂತ, ವಾರ್ಡ್ ನಂಬರ್ 9. ಅಂದರೆ ಒಟ್ಟಾರೆ ಅಧ್ಯಕ್ಷ ಸ್ಥಾನಕ್ಕೆ ಎರಡು, ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದು ನಾಮಪತ್ರ ಸ್ವೀಕಾರ ಆಗಿತ್ತು. 1 ಗಂಟೆಗೆ ಸಭೆ ಪ್ರಾರಂಭದ ನಂತರ ಅವುಗಳನ್ನು ಪರಿಶೀಲನೆ ಮಾಡಲಾಗಿ ಆ ಮೂರು ನಾಮಪತ್ರಗಳು ಕ್ರಮಬದ್ಧವಾಗಿದ್ದರಿಂದ ಮೂರು ನಾಮಪತ್ರಗಳನ್ನು ಅಂಗೀಕರಿಸಿದ್ದೀವಿ. ಅದರ ನಂತರ ಯಾರಾದರೂ ನಾಮಪತ್ರಗಳನ್ನು ಹಿಂಪಡಿಬೇಕಾಗಿತ್ತು ಅಂತಂದ್ರೆ ಅವರಿಗೆ ಸಮಯಾವಕಾಶವನ್ನು ಒದಗಿಸಿಕೊಟ್ಟಿದ್ದೀವಿ. ಅದರ ಪ್ರಕಾರ ಶಂಕರಪ್ಪ ರೇವಣ್ ಸಿದ್ದಪ್ಪ ಸುಳೆಬಾವಿ ಇವರು ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಸಲ್ಲಿಸಿರುವಂಥ ನಾಮಪತ್ರವನ್ನು ಹಿಂಪಡೆದಿದ್ದಾರೆ. ಅದರ ಮೂಲಕ ಕಣದಲ್ಲಿ ಉಳಿದಿರುವಂಥ ಅಭ್ಯರ್ಥಿಗಳು ಅಂತಂದ್ರೆ ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬರು ಲಕ್ಷ್ಮೀ ಜಗದೀಶ್ ಕಡ್ಕೋಳ್ ಅವರು, ಉಪಾಧ್ಯಕ್ಷ ಸ್ಥಾನಕ್ಕೆ ಸರಿತಾ ಗೋವಿಂದ ದೂತ್ ಅವರು, ಒಬ್ಬೊಬ್ಬರೇ ಅಭ್ಯರ್ಥಿಗಳು ಕಣದಲ್ಲಿ ಉಳಿದ್ರು. ಅದರ ಪ್ರಕಾರ ಅಂತಿಮವಾಗಿ ಒಬ್ಬರೇ ಅಭ್ಯರ್ಥಿ ಕಣದಲ್ಲಿ ಉಳಿದಿರುವುದರಿಂದ ಶ್ರೀಮತಿ ಲಕ್ಷ್ಮೀ ಜಗದೀಶ್ ಕಟ್ಕೋಳ್, ವಾರ್ಡ್ ನಂಬರ್ 6, ET ಓಣಿ, ರಾಮದುರ್ಗ ಇವರನ್ನ ರಾಮದುರ್ಗ ಪುರಸಭೆಯ ಅಧ್ಯಕ್ಷ ಸ್ಥಾನಕ್ಕಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತೇಳಿ ಘೋಷಿಸಲಾಯಿತು. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ಅಭ್ಯರ್ಥಿ ಕಣದಲ್ಲಿ ಉಳಿದಿರುವುದರಿಂದ ಶ್ರೀಮತಿ ಸರಿತಾ ಗೋವಿಂದ ದೂತ, ಸದಸ್ಯರು, ವಾರ್ಡ್ ನಂಬರ್ 9, ಕಾಶಿಪೇಟ್, ರಾಮದುರ್ಗ ಇವರನ್ನ ರಾಮದುರ್ಗ ಪುರಸಭೆ ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತೇಳಿ ಘೋಷಿಸಲಾಯಿತು. ಆಯ್ಕೆಯಾಗಿರುವಂತಹ ಎರಡು ಜನ ಸಹೋದರಿಯರಿಗೆ ಎಲ್ಲರ ಪರವಾಗಿ, ನನ್ನ ವೈಯಕ್ತಿಕವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳ್ತೀನಿ.
ಅದರ ಜೊತೆಗೆ ಉಳಿದಿರುವಂಥ ಅವಧಿಯಲ್ಲಿ ಒಂದು ಒಳ್ಳೆಯ ರೀತಿಯೊಳಗೆ ರಾಮದುರ್ಗದಲ್ಲಿ ಸಾರ್ವಜನಿಕರಿಗೆ ಅತಿ ಹೆಚ್ಚು ಅನುಕೂಲ ಆಗುವ ರೀತಿಯೊಳಗೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರು ಕಾರ್ಯನಿರ್ವಹಿಸಲಿ ಅಂತ ಹೇಳಿ ಆಶಿಸ್ತಾ ಮತ್ತೊಮ್ಮೆ ಅವರಿಗೆ ನಾನು ಶುಭಾಶಯಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. Thank you.
Madam ಅವ್ರು, ಒಂದು ಸೆಕೆಂಡ್ ಇಲ್ಲಿ ನೋಡಿ.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.